ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಶ್ರೀ ಬಸವ ಟಿವಿಯ ಸಮಸ್ತ ಸಹೃದಯ ವೀಕ್ಷಕ ಬಂಧುಗಳಿಗೆ ಶರಣು ಶರಣಾರ್ಥಿ. ವದನದಲ್ಲಿ ಕಳೆ ತುಂಬಿ ಚನ್ನಗೆಯ ಸೂಸುತ್ತ ನಲ್ನುಡಿಯ ಪೇಳಿರುವ ವಾಗ್ಗುರುಗಳ ವಾಣಿಯನ್ನು ಪ್ರಸಾರಿಸುವ ವಚನವಾಣಿ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಆತ್ಮೀಯವಾದಂಥ ಸ್ವಾಗತ, ಸುಸ್ವಾಗತ. ಪ್ರಿಯ ವೀಕ್ಷಕರೇ, ವಚನವಾಣಿ ಕಾರ್ಯಕ್ರಮದ ಮುಖೇನ ಸಾಕಷ್ಟು ವಚನಗಳನ್ನು ಕೇಳ್ತಾ ಇದ್ದೀರಿ. ಅವುಗಳ ಅರ್ಥವನ್ನು ಅರ್ಥೈಸಿಕೊಳ್ತಾ, ಅವುಗಳ ಸಾರವನ್ನು ಸಂಸಾರಕ್ಕೆ, ಸಮಾಜಕ್ಕೆ ಅಳವಡಿಸಿಕೊಳ್ತಾ ಸುಸ್ಥಿರದತ್ತ ನಾವೆಲ್ಲರೂ ಸಾಕ್ತಾ ಇದ್ದೀವಿ ಅಂತ ಪರಿಭಾವಿಸ್ತಾ ಇಂದಿನ ಈ ಸಂಚಿಕೆಯನ್ನು ಪ್ರಾರಂಭಿಸೋಣ. ಬನ್ನಿ, ಈ ಸಂಚಿಕೆಯ ಮೊದಲ ವಚನ ಯಾವುದು ಅಂತ ನೋಡೋಣ. ಭಕ್ತರ ಮನೆಗೆ ಕರೆಯದೆ ಅಶನಕ್ಕೆ ಹೋಗುವ ಮಹೇಶ್ವರರೆಲ್ಲ ಬೆಕ್ಕು ನಾಯಿಗಳಂತೆ. ಭಕ್ತರು ಹೊಡೆದು ಬಡಿದು ಹೊರೆಯಕ್ಕೆ ನೂಕಿದಡೆ ಬಾಗಿಲಲ್ಲಿ ನಿಂತು ಅಶನವಾ ನೀಡೆಂದು ಒದರುವರೆಲ್ಲ ಮನೆ ಮನೆ ತಿರುಗುವ ಚಂಚರು ಕೊರವರಂತೆ. ಭಕ್ತರು ಭಿಕ್ಷೆಯ ಕೊಟ್ಟರೆ ಹೆಳವ ಗೊರವನಂತೆ ಹೊಗಳಿ ಕೊಂಡಾಡುವರು. ಇಂತಪ್ಪವರು ಮಹೇಶ್ವರರೆಂದಡೆ ಕಾಡನೊಳಗಾದ ಶಂಕರಪ್ರಿಯ ಚನ್ನ ಕದಂಬಲಿಂಗ ನಿರ್ಮಾಯ ಪ್ರಭುವಿನ ಶರಣರು ಮೂಗ ಕೊಯ್ದ ಕನ್ನಡಿಯ ತೋರಿ ತಮ್ಮ ಪಾದ ರಕ್ಷೆಯಲ್ಲಿ ಘಟ್ಟಿಸದೆ ಬಿಡುವರೇ. ಕಾಡ ಸಿದ್ದೇಶ್ವರರ ಈ ವಚನದ ಅರ್ಥವನ್ನು ನೋಡೋಣ. ಕಾಯಕ ದಾಸೋಹ ಸಂಪನ್ನರಾದ ಸದ್ಭಕ್ತರು ಲಿಂಗವಾಗಿ ತಮ್ಮ ಮನೆಗೆ ಪ್ರಸಾದ ಸವಿಯಲು ಆಮಂತ್ರಿಸದಿದ್ದರೂ ಹಸಿವಿನಾಸೆಗೆ ಅಶನವೆಂಬ ಕೂಳಕೊಳ್ಳಲು ಅವರ ಮನೆಗೆ ಹೋಗುವ ವೇಷಧಾರಿ ಮಹೇಶ್ವರರೆಲ್ಲರೂ ಹೊಟ್ಟೆ ಹೊರೆಯುವ ಗುರಿಗಾಗಿ ಮನೆ ಮನೆ ತಿರುಗುವ ಬೆಕ್ಕು ನಾಯಿಗಳಂತೆ. ಲಜ್ಜೆಗೆಟ್ಟು ಹೋದರೆ ಕೆಲ ನಾಮಧಾರಿ ಭಕ್ತರು ನಡೆಮುಂದಕ್ಕೆಂದು ಹೊಡೆದು ಬಡಿದು ಮನೆಯಿಂದ ಹೊರನೂಕಿದರೆ ಮತ್ತೆಯೂ ಮತಿಹೀನರಾಗಿ ಆ ಭಕ್ತರ ಬಾಗಿಲಲ್ಲಿ ನಿಂತು ಅನ್ನ ನೀಡೆಂದು ಒದರುವರೆಲ್ಲ ನಿಜ ಮಹೇಶ್ವರರಾಗಿರದೆ ಭಿಕ್ಷೆಗಾಗಿ ಮನೆ ಮನೆ ತಿರುಗುವ ಕಾಡಬೇಡರಾದ ಚಂಚರು ಕಣೆಯ ಹೇಳಿ ಕಾಣಿಕೆ ಬೇಡುವ ಕೊರವರಂತೆಯೇ. ವೇಷಧಾರಿ ಮಹೇಶ್ವರರು ಭಕ್ತರು ಭಿಕ್ಷೆಯು ಕೊಟ್ಟರೆ ಮಾತ್ರ ಕಾಲಿಲ್ಲದ ಹೆಳವ ಶೈವ ಭಿಕ್ಷುಗಳಂತೆ ಇಂದ್ರ ಚಂದ್ರ ದಾನಶೂರ ಕರ್ಣ ಮುಂತಾಗಿ ಭಕ್ತರ ಹೊಗಳಿ ಹೊಗಳಿ ಕೊಂಡಾಡುವರು. ಹೀಗಿರುವಾಗ ವೇಷಧಾರಿ ಆಸೆಬುರುಕರೆಲ್ಲ ಬಸವಾದಿ ಶರಣರಿತ್ತ ಷಟ್ಸ್ಥಲ ಶಿವಪಥದ ಮಹೇಶ್ವರರೆಂದರೆ ಆ ಪರಶಿವಲಿಂಗದ ಅನುವರಿದ ಶರಣರು ಅವರ ಶೃಂಗಾರ ಮೂಗ ಕೊಯ್ದು ಕನ್ನಡಿಯ ತೋರಿ ಅವಮಾನಿಸಿ ತಮ್ಮ ಚಮ್ಮಾಗುವಿಗೆಯಿಂದ ಥಳಿಸದೆ ಬಿಡುವರೇ ಬಿಡರೂ ಎಂಬುದೇ ಈ ವಚನದ ತತ್ವಾನುಭವ. ಮುಂದಿನ ವಚನವನ್ನು ನೋಡೋಣ.
ಆನೆಯ ನೇರುವಾತ ಮಹೇಶ್ವರನಲ್ಲ, ಕುದುರೆಯ ನೇರುವಾತ ಮಹೇಶ್ವರನಲ್ಲ, ಬಸವನ ನೇರುವಾತ ಮಹೇಶ್ವರನಲ್ಲ, ಕೋಣವನೇರುವನಾತ ಮಹೇಶ್ವರನಲ್ಲ, ವೈಲಿ ಪಾಲಿಕಿ ಸುಖಾಸನ ಏರುವಾತ ಮಹೇಶ್ವರನಲ್ಲ, ಗರುಡ ಗಂಭವನೇರುವಾತ ಮಹೇಶ್ವರನಲ್ಲ. ಕನ್ಯ ಸ್ತ್ರೀಯಳ ಕಳಸಕುಚವ ಪಿಡಿದು ಸಂಗವ ಮಾಡಬಲ್ಲರೆ ಮಹೇಶ್ವರನೆಂಬೆನು, ಕಾಡನೊಳಗಾದ ಶಂಕರ ಪ್ರಿಯ ಚನ್ನ ಕದಂಬಲಿಂಗ ನಿರ್ಮಾಯ ಪ್ರಭುವೆ. ಕಾಡಸಿದ್ದೇಶ್ವರರು ಬರೆದಿರುವಂತಹ ಈ ವಚನದ ಅರ್ಥವನ್ನು ನೋಡೋಣ. ನಾನು ವೀರ ಮಹೇಶ್ವರರೆಂದು ಮಂದಮತಿಗಳಿಂದ ಮೆರವಣಿಗೆ ಮಾಡಿಸಿಕೊಳ್ಳಲು ಅಂಬಾರಿಯ ಹೊತ್ತ ಆನೆಯ ನೇರುವಾತ ಬಸವಾದಿ ಶರಣರು ಬದುಕಿದ ನಿಜ ಮಹೇಶ್ವರನಲ್ಲ. ಅದರಂತೆಯೇ ಕುದುರೆಯ ನೇರಿ ಮೆರೆವಾತ ಮಹೇಶ್ವರನಲ್ಲ, ಗೂಳಿ ಗಂಗೆತ್ತ ನೇರಿ ಮೆರೆವಾತ ಮಹೇಶ್ವರನಲ್ಲ, ಮಾರಿಗೆ ಬಿಟ್ಟ ಕೋಣವನೇರಿ ಮೆರೆವಾತ ಮಹೇಶ್ವರನಲ್ಲ. ಶೈವ ವೈದಿಕರ ಹಬ್ಬ ಜಾತ್ರೆ ಉತ್ಸವಗಳಲ್ಲಿ ಎತ್ತು ಮತ್ತು ಭಾವುಕರು ಹೊತ್ತ ಪಾಲಕಿ ಮೆತ್ತನೆ ಸುಖ ಸಿಂಹಾಸನವನೇರಿ ಮೆರೆಯುವಾತ ಮಹೇಶ್ವರನಲ್ಲ. ದೇವಾಲಯದ ಮುಂದಿರುವ ಧ್ವಜ ಸ್ತಂಭವೆನಿಸುವ ಗರುಡ ಗಂಭವನೇರಿ ಭಾವುಕರಿಂದ ಜಯಕಾರ ಪಡೆಯುವಾತ ಮಹೇಶ್ವರನಲ್ಲ. ಸುಜ್ಞಾನ ಶಕ್ತಿಯ ಬೆಳಕನು ಸುಬುದ್ಧಿಯ ಹಸ್ತದಲ್ಲಿ ಹಿಡಿದು ಸುಜ್ಞಾನ ಸದಾಚಾರದ ಸಮರಸವನ್ನಳವಡಿಸಿಕೊಂಡು ಇಷ್ಟಲಿಂಗ ನಿಷ್ಠಾಭಕ್ತಿಯಲ್ಲಿ ರಮಿಸುವಾತನೇ ಮಹೇಶ್ವರನು ಎಂಬುದೇ ಈ ವಚನದ ತತ್ವಾನುಭವವಾಗಿದೆ. ಮುಂದಿನ ವಚನ. ಮುಷ್ಟಿಯ ಚುಡಾಯಿಸಿ ಮಾನವರ ಕೊಲ್ಲುವಾತ ಮಹೇಶ್ವರನಲ್ಲ, ಯಂತ್ರವ ಬರೆದು ಕಟ್ಟಿ ಭೂತವ ಬಿಡಿಸುವಾತ ಮಹೇಶ್ವರನಲ್ಲ, ವೈದ್ಯಗಳ ಮಾಡಿ ರೋಗಾದಿಗಳ ಪರಿಹರಿಸುವಾತ ಮಹೇಶ್ವರನಲ್ಲ. ಅದೇನು ಕಾರಣವೆಂದಡೆ ಕಾಲ ಕಾಮ ಮಾಯಾದಿಗಳು ಸಂಕಲ್ಪ ವಿಕಲ್ಪವೆಂಬ ಮುಷ್ಟಿಯ ತಮ್ಮಂಗಕ್ಕೆ ಚುಡಾಯಿಸಿ ಕೊಲ್ಲುವುದನರಿಯದೆ ಪರರಿಗೆ ಮುಷ್ಟಿಯ ಮಾಡುವರು. ಮತ್ತಂ ಮಾಯೆಯೆಂಬ ಭೂತ, ಹೊನ್ನು ಹೆಣ್ಣು ಮಣ್ಣೆಂಬ ಯಂತ್ರವ ನಿಮ್ಮ ಮನದಲ್ಲಿ ಸಿಲುಕಿಸಿ ಬಂಧಿಸಿ ಭವಭವದಲ್ಲಿ ಘಾಸಿಯಾಗುವುದನರಿಯದೆ ಪರರಿಗೆ ಯಂತ್ರವ ಕಟ್ಟುವರು. ಮತ್ತಂ ಆಶೆ ರೋಷ ಹರ್ಷವೆಂಬ ರೋಗಾದಿಗಳು ತಮ್ಮಾತ್ಮಂಗೆ ಪ್ರವೇಶವಾಗಿ ಯುಗ ಯುಗಾಂತರದಲ್ಲಿ ಶ್ರಮಪಡುವುದನರಿಯದೆ ಪರರಿಗೆ ವೈದ್ಯವ ಮಾಡುವರು. ಇದು ಮಹೇಶ್ವರರಲ್ಲ, ಭವಭಾರಿಗಳು. ಅದೆಂತೆಂದಡೆ ಲಿಂಗವಿಲ್ಲದ ಕಾರಣ ಕಾಡನೊಳಗಾದ ಶಂಕರ ಪ್ರಿಯ ಚನ್ನ ಕದಂಬಲಿಂಗ ನಿರ್ಮಾಯ ಪ್ರಭವೆ. ಕಾಡಸಿದ್ದೇಶ್ವರರು ಬರೆದಿರುವಂತಹ ಈ ವಚನದ ಅರ್ಥವನ್ನು ನೋಡೋಣ.
ಮಾಟ ಮಂತ್ರ ಮುಂತಾದ ಕುಟಿಲ ವಿದ್ಯೆಯ ಕಲಿತು ಆ ಕುಹಕತನದಿಂದ ಮಾನವರನ್ನು ಕೊಲ್ಲುವ ಮಾಟಗಾರ ಮಹೇಶ್ವರನಲ್ಲ. ತಾಮ್ರಪತ್ರ ಭುಜಪತ್ರದ ಮೇಲೆ ಯಂತ್ರವ ಬರೆದು ಕಟ್ಟಿ ದೆವ್ವ ಭೂತ ಬಿಡಿಸುವ ಮಾಂತ್ರಿಕ ಮಹೇಶ್ವರನಲ್ಲ. ಗಿಡಮೂಲಿಕೆಗಳ ಸಂಗ್ರಹಿಸಿ ವೈದ್ಯ ವಿದ್ಯೆಯ ಬಲ್ಲವನಾಗಿ ಜನಜಂಗುಳಿಯ ರೋಗಗಳ ನಿವಾರಿಸುವ ವೈದ್ಯನೂ ಮಹೇಶ್ವರನಲ್ಲ. ಇವರು ಅದೇಕೆ ಮಹೇಶ್ವರರಲ್ಲ ಎಂದರೆ ಮೃತ್ಯು, ಮದನ, ಮರವೆಯ ಮಾಯಾ ಮುಂತಾದವುಗಳು ಮರವೆಯ ಮನದ ಸಂಕಲ್ಪ ವಿಕಲ್ಪವೆಂಬ ಮಾಟಮಂತ್ರದ ಮೋಡಿಯನ್ನು ತಮ್ಮ ತನು ಮನದ ಮೇಲೆ ಪ್ರಯೋಗಿಸಿ ತನ್ನ ನಿಜ ಶಿವಜೀವನವನ್ನು ಕೊಲ್ಲಿ ವಿನಾಶಗೊಳಿಸುವುದನ್ನು ಸುಜ್ಞಾನ ದೃಷ್ಟಿ ಪಡೆದರಿಯದೆ ವಿನಾಕಾರಣ ಅನ್ಯ ನಿರಪರಾಧಿ ಮುಗ್ಧ ಮಾನವರಿಗೆ ಮಾಟಮಂತ್ರವ ಮಾಡುವರು. ಮತ್ತು ಮರವೆಯ ಮರೆಯಲ್ಲಿ ತೋರುವ ಮಾಯೆಯೆಂಬ ಭೂತವು ನಶ್ವರವಾದ ಹೊನ್ನು ಹೆಣ್ಣು ಮಣ್ಣೆಂಬ ಭೋಗವಸ್ತುವಿನಾಸೆಯ ಮಂತ್ರ ನಿಮ್ಮ ಮನದಲ್ಲಿ ಸಿಲುಕಿಸಿ ಬಿಗಿದು ಬಂಧಿಸಿ ಭವದಲ್ಲಿ ಬಾಧೆ ಪಡುತ್ತಿರುವುದನರಿಯದೆ ಪರರ ಭೂತ ಬಾಧೆಯ ಪರಿಹರಿಸುವೆನು ಎಂದು ಯಂತ್ರವ ಕಟ್ಟುವರು. ಮತ್ತು ಅಜ್ಞಾನದಿಂದ ಭೋಗವಸ್ತುಗಳ ಆಸೆ ಆಸೆ ಈಡೇರದಿದ್ದಲ್ಲಿ ಅನ್ಯರಲ್ಲಿ ರೋಷ, ಆಸೆ ಈಡೇರಿ ಕ್ಷಣ ಸುಖ ತಲೆದೋರಿದಲ್ಲಿ ಸುಖಭ್ರಮೆ ಈ ಮುಂತಾದ ಭವರೋಗಗಳು ತಮ್ಮ ನಿರ್ಮಲವಾದ ಆತ್ಮಾಂಗಕ್ಕೆ ಮುತ್ತಿದ್ದರಿಂದ ಯುಗ ಯುಗಾಂತರದಲ್ಲಿ ಬಿಡುಗಡೆಯಾಗದ ಬಾಧೆ ಪಡುತ್ತಿರುವುದನರಿಯದೆ ಪರರ ದೈಹಿಕ ರೋಗವ ಪರಿಹರಿಸುವ ವೈದ್ಯವೃತ್ತಿಯ ಮಾಡುವರು. ಇವರೆಲ್ಲ ಭೌತ ಭೋಗದ ಭವಜೀವಿಗಳಲ್ಲದೆ ಇಷ್ಟಲಿಂಗದಲ್ಲಿ ನಿಷ್ಠರಾಗಿ ನಿಜಾನಂದವನುಂಬ ಮಹೇಶ್ವರರಲ್ಲ ಎಂಬುದೇ ಈ ವಚನದ ತತ್ವಾನುಭವವಾಗಿದೆ. ಮುಂದಿನ ವಚನ. ಸತ್ತವರ ಸಮಾಧಿಯ ಮೇಲೆ ತಡಗಿಯ ಕಟ್ಟಿಸಿ ಹಿರಿಯರ ಗದ್ದುಗೆಯನ್ನು ಪೂಜಿಸುವವರು ಮಹೇಶ್ವರರಲ್ಲ. ಕಟ್ಟಿಗೆ ಹಾವಿಗೆ ಬೆಳ್ಳಿಯ ಕಟ್ಟಿಗೆ ಜಡಿಗಟ್ಟಿದ ಕೂದಲು ಹಿರಿಯರೆಂದು ಪೂಜಿಸುವವರೂ ಮಹೇಶ್ವರರಲ್ಲ. ಸತ್ತ ತಾಯಿ ತಂದೆಗಳ ಹೆಸರು ತಮ್ಮ ಪುತ್ರರಿಗೆ ಇಟ್ಟು ಪರರಿಗೆ ತಮ್ಮ ಹಿರಿಯರ ಹೆಸರೆಂದು ಹೇಳುವವರು ಮಹೇಶ್ವರರಲ್ಲ. ನಮ್ಮ ಹಿರಿಯರು ಗಳಿಸಿದ ಮಠ ಮಾನ್ಯವೆಂದು ಹೋರಾಡಿ ತಗಾದಿ ತಳ್ಳಿ ತಡಿಯ ಮಾಡಿ ಸರಕಾರಕ್ಕೆ ಹೊನ್ನ ಕೊಟ್ಟವರೂ ಮಹೇಶ್ವರರಲ್ಲ. ಇಂತಿವರು ಮಹೇಶ್ವರರೆಂದಡೆ ನಿಮ್ಮ ಶರಣರು ತಮ್ಮ ಪಾದರಕ್ಷೆಯಿಂದ ಹೊಡೆಯದೇ ಮಾಣ್ಬರೇ. ಕಾಡನೊಳಗಾದ ಶಂಕರಪ್ರಿಯ ಚನ್ನ ಕದಂಬಲಿಂಗ ನಿರ್ಮಾಯ ಪ್ರಭುವೆ. ಕಾಡಸಿದ್ದೇಶ್ವರರ ಈ ವಚನದ ಅರ್ಥವನ್ನು ನೋಡೋಣ.
ಮೂಢ ಸಂಪ್ರದಾಯದಂತೆ ಸತ್ತವರ ಸಮಾಧಿಯ ಮೇಲೆ ಗದ್ದಿಗೆಯನ್ನು ಕಟ್ಟಿಸಿ ತಮ್ಮ ಹಿರಿಯರ ಗದ್ದಿಗೆ ಎಂದು ಅದನ್ನು ಪೂಜಿಸುವವರು ಮಹೇಶ್ವರರಲ್ಲ. ಸತ್ತು ಸಮಾಧಿಯಾದ ತಮ್ಮ ಹಿರಿಯರ ನೆನಪಿಗಾಗಿ ಅವರ ಕಟ್ಟಿಗೆಯ ಪಾದರಕ್ಷೆ, ಬೆಳ್ಳಿಯ ಬೆತ್ತ, ಅವರ ಜಡೆಗಟ್ಟಿದ ಕೂದಲನೇ ಅವರೆಂದು ಪೂಜಿಸುವ ಪಾಮರರು ಮಹೇಶ್ವರರಲ್ಲ. ಸತ್ತು ಹೋದ ತಮ್ಮ ತಂದೆ ತಾಯಿಗಳ ಹೆಸರನ್ನು ತಮ್ಮ ಮಕ್ಕಳಿಗೆ ಇಟ್ಟು ಪರರ ಮುಂದೆ ಇದು ನಮ್ಮ ಹಿರಿಯರ ಹೆಸರು ಎಂದು ಮೂಢ ಸಂಪ್ರದಾಯ ಸಂಬಂಧಿಗಳು ಮಹೇಶ್ವರರಲ್ಲ. ಇಂತಿ ಸುಜ್ಞಾನದ ಸುಳುವಿಲ್ಲದ ಅಜ್ಞಾನಿ ಅಂಧವಿಶ್ವಾಸಿಗಳು ಮಹೇಶ್ವರರೆಂದರೆ ಶಿವಶಿವ, ನಿಮ್ಮನ್ನರಿದು ಅನುಭವಿಸಿದ ನಿಜ ಶರಣರು ತಮ್ಮ ಪಾದರಕ್ಷೆಯಿಂದ ಹೊಡೆದು ಶಿಕ್ಷಿಸದೆ ಬಿಡುವರೇ? ಬಿಡರು ಎಂಬುದೇ ಈ ವಚನದ ತತ್ವಾನುಭವ. ಬನ್ನಿ, ಮುಂದಿನ ವಚನ ಯಾವುದು ಅಂತ ನೋಡೋಣ. ಆಚಾರ ವಿಚಾರವೆಂದರಿಯರು, ಅಂತರಂಗ ಬಹಿರಂಗವೆಂದರಿಯರು, ಸತ್ಕ್ರಿಯೆ ಸಮ್ಯಕ್ ಜ್ಞಾನವೆಂದರಿಯರು, ಕಾಯ ಜೀವದ ಕರ್ಮ ಕತ್ತಲೆಯಲ್ಲಿ ಬಿದ್ದು ಕರಣ ಮಥನ ಕರ್ಕಶದಿಂದ ಹೊಡೆದಾಡಿ ಹೊತ್ತುಗಳೆದು ಹೊಲಬುದಪ್ಪಿ ಸತ್ತು ಹೋಗುವ ವ್ಯರ್ಥ ಜೀವಿಗಳ ಭಕ್ತ ಮಾಹೇಶ್ವರರೆಂದಡೇ ಭವ ಹಿಂಗದಯ್ಯ ಅಖಂಡೇಶ್ವರ. ಷಣ್ಮುಖ ಶಿವಯೋಗಿಗಳ ಈ ವಚನದ ಅರ್ಥವನ್ನು ನೋಡೋಣ. ಅಹಿಂಸಾ, ಸತ್ಯ, ಸಂಯಮ, ಸತ್ಯಶುದ್ಧ ಕಾಯಕ, ದಯಾಧರ್ಮ ಮುಂತಾದ ಸತ್ಯ ಸದಾಚಾರವನ್ನು ಅಂಗದಲ್ಲಿ ಅಳವಡಿಸಿಕೊಂಬುದೇ ಆಚಾರ. ಈ ಆಚಾರವ ಬಲಪಡಿಸಿ ಮುನ್ನಡೆಸುವ ಚೇತನವೇ ವಿಚಾರವೆಂಬುದನರಿಯರು. ಅಂತರಂಗದಲ್ಲಿ ಅರಿವು, ಬಹಿರಂಗದಲ್ಲಿ ಸತ್ಕ್ರಿಯಾ ಸಂಪನ್ನನಾಗಿರಬೇಕೆಂಬುದನರಿಯರು. ಸತ್ಕ್ರಿಯೆಯ ಸುಮಾರ್ಗದಲ್ಲಿ ನಡೆಯಲು ಸಮ್ಯಕ್ ಜ್ಞಾನವೇ ಅಳವಡಿಸಿಕೊಳ್ಳಬೇಕೆಂಬುದನರಿಯರು. ಕಾಯದ ದುಷ್ಕ್ರಿಯೆ, ಜೀವಭಾವದ ಭ್ರಾಂತಿಯ ದುರ್ವರ್ತನೆ ಎಂಬ ಕತ್ತಲೆಯಲ್ಲಿ ಬಿದ್ದು ಮನಬುದ್ಧಿ, ಚಿತ್ತಾಹಂಕಾರ, ಜ್ಞಾನವೆಂಬ ಅಂತಃಕರಣ, ಶ್ರೋತ್ರ, ತ್ವಚ, ನೇತ್ರ, ಜಿಹ್ವೆ, ನಾಶಿಕವೆಂಬ ಬಹಿರಕರಣಗಳ ವಿಕೃತ ವಿಕಾರದ ಕೂಟದಿಂದಾದ ವಿಷಯ ಮಥನದ ಭಯಂಕರ ಭೋಗದಲ್ಲಿ ಹೊಡೆದಾಡಿ ಆಯುಷ್ಯವೆಂಬ ಅಮೌಲ್ಯವಾದ ಹೊತ್ತು ವ್ಯರ್ಥಗಳೆದು ಬಾಳಗುರಿಯ ನಿಜನೀತಿಯ ತಪ್ಪಿ ಗೊತ್ತು ಗುರಿಯಿಲ್ಲದೆ ಸತ್ತು ಹೋಗುವ ವ್ಯರ್ಥ ನರಜೀವಿಗಳನ್ನು ಭಕ್ತ ಮಹೇಶ್ವರರೆಂದರೆ ಭವ ಹಿಂಗದೂ ಎಂಬುದೇ ಈ ವಚನದ ತತ್ವಾನುಭವ. ಮುಂದಿನ ವಚನ.
ಕಬ್ಬನಗಿದ ಗಾಣ ಬಲ್ಲುದೇ ಹಾಲಸವಿಯ, ಗಗನದಲಾಡುವ ಪಕ್ಷಿ ಬಲ್ಲುದೇ ರವಿಯ ನಿಲವ, ಹಗರಣಕ್ಕೆ ಪೂಜಿಸುವವರು ಬಲ್ಲರೇ ನಮ್ಮ ಶರಣರ ಸುಳುಹ, ನಡು ಮುರಿದು ಗುಡುಗೂರಿದಡೇನು ಲಿಂಗದ ನಿಜವನರಿಯದನ್ನಕ್ಕ, ಸಾವನಕ್ಕ ಜಪವ ಮಾಡಿದಡೇನು ಲಿಂಗದ ಪ್ರಾಣ ತನ್ನ ಪ್ರಾಣ ಒಡಗೂಡದನ್ನಕ್ಕ. ಇಂತಿವರೆಲ್ಲರೂ ಅಭ್ಯಾಸ ಶಕ್ತಿ ಗರುಹಿಗರು. ನಮ್ಮ ಕೂಡಲ ಚನ್ನ ಸಂಗಯ್ಯನಲ್ಲಿ ಸಿದ್ಧರಾಮದೇವರಿಗೆ ಅಹೋರಾತ್ರಿಯಲ್ಲಿ ನಮೋ ನಮೋ ಎಂದು ಬದುಕಿದೆನು ಕಾಣಾ ಪ್ರಭುವೇ. ಚನ್ನ BASAVANNA ನವರ ಈ ವಚನದ ಅರ್ಥವನ್ನು ನೋಡೋಣ. ಕಬ್ಬನಗಿಯುವ ಗಾಣವು ಕಬ್ಬಿನ ಸಿಹಿಯಾದ ಹಾಲಿನೊಳಗಿದ್ದರೂ ಆ ಹಾಲಿನ ಮಧುರ ರುಚಿಯ ಬಲ್ಲುದೇ. ಆಕಾಶದೊಳಗೆ ಹಾಯಾಗಿ ಹಾರಾಡುವ ಪಕ್ಷಿ ಅದೆಷ್ಟು ಎತ್ತರದಲ್ಲಿದ್ದರೂ ಜಗವ ಬೆಳಗುವ ರವಿಯ ನಿಲುವ ಬಲ್ಲುದೇ. ಅದರಂತೆಯೇ ಇಷ್ಟಲಿಂಗ ಸಂಬಂಧಿಯಾದರೂ ಅವರಿವರು ನೋಡಿ ನಾನು ಶ್ರೇಷ್ಠ ಭಕ್ತನೆಂದು ನಂಬಲೆಂದು ಆಡಂಬರದಿಂದ ಪೂಜಿಸುವ ನಟನೆವಂತರು ನಮ್ಮ ಶರಣರು ಇಷ್ಟಲಿಂಗವ ನಿಷ್ಠೆಯಿಂದ ಪೂಜಿಸಿ ಲಿಂಗದ ನಿಜ ಸುಖವನುಂಡು ಲಿಂಗವೇ ತಾವಾಗಿ ನಿಂತ ನಿಜ ಶರಣರ ನಿಲುವ ಸುಳಿದ ಸುಳುಹ ಬಲ್ಲರೇ. ಮುಪ್ಪಿನಿಂದ ಸೊಂಟಬಾಗಿ ಗೂಡುಗಟ್ಟಿ ಮೇಲುಸಿರಿನ ಉಬ್ಬರ ಬಿಟ್ಟರೇನು, ವಿಶ್ವವನ್ನೊಳಗೊಂಡ ಮಹಾಘನವೇ ತನ್ನ ಭಾವ ಮನ ಕರಸ್ಥಲದಲ್ಲಿ ಕಂಗೊಳಿಸುತ್ತಿದೆಯೆಂಬ ಲಿಂಗದ ನಿಜವನರಿಯದಿದ್ದರೆ ಪ್ರಯೋಜನವೇನು? ಮುಪ್ಪಿನಿಂದ ಮರಣವನಪ್ಪುವವರೆಗೂ ಮಣಿಯ ನೆನೆಸಿ ಮಂತ್ರ ಪಠಿಸಿ ಜಪ ಮಾಡಿದರೇನು? ಲಿಂಗದ ಪ್ರಾಣ ಚೇತನ ಹಾಗೂ ತನ್ನ ಪ್ರಾಣಚೇತನ ಸಮರಸವಾಗಿ ಭಿನ್ನವಿಲ್ಲದೆ ಬೆರೆಯದಿದ್ದರೆ ಪ್ರಯೋಜನವೇನು? ಈ ತೆರನಾಗಿ ವರ್ತಿಸುವರೆಲ್ಲ ಇಡೀ ತಮ್ಮ ಬಾಳೆಲ್ಲವೂ ಸಾಧನೆಯಲ್ಲಿ ಸವೆಸುವವರೇ ಹೊರತು ಗುರಿಯ ತಲುಪುವವರಲ್ಲ. ಜಗವನೊಳಗೊಂಡ ಪರಶಿವಲಿಂಗದಲ್ಲಿ ಭಿನ್ನವಿಲ್ಲದೆ ಬದುಕಿದ ಸಿದ್ಧರಾಮ ದೇವರಿಗೆ ಹಗಲು ರಾತ್ರಿ ಎನ್ನದೆ ಸದಾ ಶರಣೆಂದು ನಾನು ಲಿಂಗವಾಗಿ ಬದುಕಿದೆನು ಎಂಬುದೇ ಈ ವಚನದ ತತ್ವಾನುಭವವಾಗಿದೆ. ನಮ್ಮ ಮುಂದಿನ ವಚನವನ್ನು ನೋಡೋಣ. ಮುತ್ತು ನೀರಲ್ಲಿ ಹುಟ್ಟಿ ಮತ್ತೆ ನೀರಪ್ಪುದೇ, ಗುರುಕಾರುಣ್ಯವ ಪಡೆದ ಭಕ್ತನು ಹಿಂದಣ ಪೂರ್ವಾಶ್ರಯವ ಬೆರೆಸಿದಡೆ ಆಚಾರದ್ರೋಹ, ಗುರುದ್ರೋಹ, ಲಿಂಗದ್ರೋಹ, ಜಂಗಮದ್ರೋಹ, ಪಾದೋದಕ ದ್ರೋಹ, ದ್ರೋಹ ಇಂತಿ ಷಡ್ವಿಧ ದ್ರೋಹ ಬಂದುದೆಂದರಿಯದವಂಗೆ ಕುಂಭಿಪಾಕ ನಾಯಕ ನರಕದಲ್ಲಿಕ್ಕುವ ಕೂಡಲ ಚನ್ನ ಸಂಗಮ ದೇವಯ್ಯ. ಚನ್ನಬಸವಣ್ಣನವರ ಈ ವಚನದ ಅರ್ಥವನ್ನು ನೋಡೋಣ. ಚಿಪ್ಪಿನ ಕೌಶಲತೆಯಿಂದ ಸ್ವಾತಿಮಳೆ ಹನಿಯ ನೀರಿನಿಂದಾದ ಮುತ್ತು ಮರಳಿ ಮತ್ತೆ ನೀರಾಗುವುದೇ? ಅದರಂತೆ ಗುರುಕಾರುಣ್ಯ ಪಡೆದು ಮಲತ್ರಯ ಕಳೆದು ಲಿಂಗತ್ರಯ ಸಂಬಂಧಿಯಾದ ಭಕ್ತನು ಮರಳಿ ಮತ್ತೆ ಇಷ್ಟಪ್ರಾಣ ಭಾವಲಿಂಗವ ತೊರೆದು ಅಜ್ಞಾನ ಅನಾಚಾರಗಳೆಂಬ ಪೂರ್ವಾಶ್ರಯದಲ್ಲಿ ಬೆರೆಸಿದರೆ ಆತನಿಗೆ ಆಚಾರ ಬಿಟ್ಟುದರಿಂದ ಆಚಾರದ್ರೋಹ, ಗುರುವ ಬಿಟ್ಟುದರಿಂದ ಗುರುದ್ರೋಹ, ಲಿಂಗವನಗಲಿದರಿಂದ ಲಿಂಗದ್ರೋಹ, ಜಂಗಮವ ಜರಿದುದರಿಂದ ಜಂಗಮದ್ರೋಹ, ಪಾದೋದಕವ ವಿರಹಿತನಾದುದರಿಂದ ಪಾದೋದಕ ದ್ರೋಹ, ಪ್ರಸಾದ ವಿರಹಿತನಾದುದರಿಂದ ಪ್ರಸಾದ ದ್ರೋಹಗಳು ಬಂದೊದಗುವವು. ಈ ತೆರನಾದ ಆರು ಥರದ ದ್ರೋಹಗಳು ಬರುವವೆಂದು ಅರಿಯದ ಅಜ್ಞಾನಿಗೆ ಹಿರಿಯ ನರಕವೆಂಬ ಕಷ್ಟಕ್ಕೊಳಪಡಿಸುವನು ಶಿವನು ಎಂಬುದೇ ಈ ವಚನದ ತತ್ವಾನುಭವವಾಗಿದೆ. ಮುಂದಿನ ವಚನ. ಬ್ರಹ್ಮೋಪದೇಶವಾಯಿತ್ತೆಂದು ಬ್ರಹ್ಮದೊಡನೆ ಧಿಕ್ಕಾರಬೇಡ, ಕಾಲಜ್ಞಾನವಾಯಿತ್ತೆಂದು ಕರ್ಮವ ಹಳಿಯಬೇಡ, ಶಿವಜ್ಞಾನ ದೀಪ್ತಿ ತೋರಿತ್ತೆಂದು ಶಿವಶರಣರೊಡನೆ ಧಿಕ್ಕಾರಬೇಡ. ಈ ತ್ರಿವಿಧೋತ್ಪಾತ ಸಲ್ಲದು ಕೂಡಲ ಚನ್ನ ಸಂಗಮದೇವ ಸಾಕ್ಷಿಯಾಗಿ ಇವರೆಲ್ಲರೂ ಸಜ್ಜನ ಶುದ್ಧ ಶಿವಾಚಾರಕ್ಕೆ ಸಲ್ಲರು. ಚನ್ನ ಬಸವಣ್ಣನವರ ಈ ವಚನದ ಅರ್ಥವನ್ನು ನೋಡೋಣ. ಸ್ವಸ್ವರೂಪವನ್ನರಿವ ಬ್ರಹ್ಮಜ್ಞಾನವಾಯಿತ್ತೆಂದು ನಾನೇ ಸ್ವಯಂ ಬ್ರಹ್ಮವೆಂಬ ಭ್ರಮೆಯಿಂದ ಬ್ರಹ್ಮವಸ್ತುವನ್ನು ಧಿಕ್ಕರಿಸಬೇಡ. ಭೂತ ಭವಿಷ್ಯತ್ ವರ್ತಮಾನವೆಂಬ ತ್ರಿಕಾಲ ಜ್ಞಾನವಾಯಿತ್ತೆಂದು ಮಾಡುವ ಕರ್ತವ್ಯದ ಕರ್ಮವ ದೂರಬೇಡ. ತನ್ನ ತಾನರಿವ ಶಿವಜ್ಞಾನ ಪ್ರಭೆ ತನಗೆ ಮಾತ್ರ ತೋರಿತೆಂಬ ಅಹಂಭಾವದಿಂದ ಅರಿವು ಆಚಾರ ಅನುಭಾವ ಸಂಪನ್ನರಾದ ಮಹಾಶರಣರನು ಅತಿಗಳೆಯಬೇಡ. ಈ ತೆರನಾದ ತ್ರಿವಿಧ ಕೇಡಿನ ಹಾರಾಟ ನಿಜ ಮಹೇಶನಿಗೆ ಸಲ್ಲದು. ಮಂಗಲಮಯನಾದ ಶಿವನೇ ಸಾಕ್ಷಿಯಾಗಿ ಹೇಳುವನು, ಇವರೆಲ್ಲರೂ ಸಜ್ಜನ ಸದ್ಭಕ್ತರು, ನಡೆವ ಶುದ್ಧ ಸದಾಚಾರ ಸತ್ಪಥಕ್ಕೆ ಸಲ್ಲರು ಎಂಬುದೇ ಈ ವಚನದ ತತ್ವಾನುಭವವಾಗಿದೆ. ಮುಂದಿನ ವಚನ.
ಅರ್ಥಮದ ಅಹಂಕಾರಮದ ಕುಲಮದ ಬಿಡದನ್ನಕ್ಕರ ಸಮಯಾಚಾರ ಸಮಯಭಕ್ತಿ ಇನ್ನಾರಿಗೂ ಅಳವಡದು ನೋಡ, ಮಾತಿನ ಢಾಳಕರಿಗೆ ಸಮಯಭಕ್ತಿ ಇನ್ನೆಲ್ಲಿಯದೋ ಕೂಡಲ ಸಂಗಮದೇವ. ಚನ್ನ ಬಸವಣ್ಣನವರ ಈ ವಚನದ ಅರ್ಥವನ್ನು ನೋಡೋಣ. ನಾನು ಧನವುಳ್ಳವನೆಂಬ ಧನಮದ, ನಾನು ಸರ್ವರಲ್ಲಿ ಶ್ರೇಷ್ಠವೆಂಬ ಅಹಂಕಾರಮದ, ಸಕಲ ನೂರೊಂದು ಕುಲದಲ್ಲಿಯೇ ನಾನು ಶ್ರೇಷ್ಠ ಕುಲದವನು ಎಂಬ ಕುಲದ ಮದವ ಬಿಡದಿದ್ದಲ್ಲಿ ಸತ್ಯ ಸದಾಚಾರದ ನಿಜ ಧರ್ಮ ಅದಾರಿಗೂ ಅಳವಡದು. ಬುದ್ಧಿಬಲದ ಪಾಂಡಿತ್ಯದ ಬಹುಭಾಷೆ ಬಹುಮಾತಿನ ಡಾಂಬಿಕರಿಗೆ ಸತ್ಯ ಸದಾಚಾರದ ಪ್ರತಿಜ್ಞೆಯ ನಿಜ ಧರ್ಮ ಭಕ್ತಿ ಇನ್ನೆಲ್ಲಿಯದೋ ಅಸಾಧ್ಯ ಎಂಬುದೇ ಈ ವಚನದ ತತ್ವಾನುಭವವಾಗಿದೆ. ಮುಂದಿನ ವಚನ. ಬೇವಿನ ಬೀಜವ ಬಿತ್ತಿ ಬೆಲ್ಲದ ಕಟ್ಟೆಯ ಕಟ್ಟಿ ಆಕಳ ಹಾಲ ನೆರೆದು ಜೇನುತುಪ್ಪ ಹೊಯ್ದಡೆ ಸಿಹಿಯಾಗಬಲ್ಲುದೇ ಕಹಿಯಲ್ಲದೆ, ಶಿವಭಕ್ತರಲ್ಲದವರ ಕೂಡೆ ನುಡಿಯಲಾಗದು ಕೂಡಲ ಸಂಗಮದೇವ. BASAVANNA ನವರ ಈ ವಚನದ ಅರ್ಥವನ್ನು ನೋಡೋಣ. ಕಹಿಯಾದ ಬೇವಿನ ಬೀಜವನ್ನು ಬಿತ್ತಿ ಅದರಿಂದ ಸಿಹಿಯಾದ ಮಾವಿನ ಫಲದಂತಹ ಹಣ್ಣು ಪಡೆಯಬೇಕೆಂದು ಅದರ ಸುತ್ತ ಬೆಲ್ಲದ ಕಟ್ಟೆಯನ್ನು ಕಟ್ಟಿ ನಿತ್ಯ ಅದಕ್ಕೆ ಆಕಳ ಹಾಲನ್ನು ಹಾಕಿ ಮೇಲೆ ಮಧುರವಾದ ಜೇನುತುಪ್ಪವ ಸುರಿದರೆ ಅದರ ಕಹಿತನವ ಬಿಟ್ಟು ಸಿಹಿಯಾಗಬಹುದೇ? ಅದರಂತೆ ಕೀಳು ವಿಷಯ ಭೋಗದಲ್ಲಿ ಭವಬದ್ಧರಾದ ಭವಿಮಾನವರನ್ನು ಶುದ್ಧಗೊಳಿಸುವೆನೆಂದು ಶಿವಶರಣರ ಮಹಾಜ್ಞಾನದ ಮಧುರ ತುಂಬಿದ ವಚನವನ್ನುಪದೇಶಿಸಿದರೆ ಅದು ನಿಷ್ಫಲ ಎಂಬುದೇ ಈ ವಚನದ ತತ್ವಾನುಭವ. ಮುಂದಿನ ವಚನ. ಮಾಹೇಶ್ವರಂಗೆ ಅಪ್ಪುವೇ ಅಂಗ, ಆ ಅಂಗಕ್ಕೆ ಸುಬುದ್ಧಿಯೇ ಹಸ್ತ, ಆ ಹಸ್ತಕ್ಕೆ ಕರ್ತೃ ಸಾಧಕ್ಯ, ಆ ಸಾಧಕ್ಯಕ್ಕೆ ಜ್ಞಾನಶಕ್ತಿ, ಆ ಶಕ್ತಿಗೆ ಗುರುಲಿಂಗ, ಆ ಗುರುಲಿಂಗಕ್ಕೆ ಪ್ರತಿಷ್ಠೆಯ ಕಳೆ, ಆ ಕಳೆಗೆ ಜಿಹ್ವೇಂದ್ರಿಯವೇ ಮುಖವು, ಆ ಮುಖಕ್ಕೆ ಸುರಸ ದ್ರವ್ಯಂಗಳ ರೂಪು, ರುಚಿ ತೃಪ್ತಿಯ ನರಿದು ನೈಷ್ಠಿಕ ಭಕ್ತಿಯಿಂದರ್ಪಿಸಿ ಸುಪ್ರಸಾದವ ಭೋಗಿಸಿ ಸುಖಿಸುತ್ತಿಹನು ಕೂಡಲ ಚನ್ನ ಸಂಗ ನಿಮ್ಮ ಮಾಹೇಶ್ವರ. ಚನ್ನ ಬಸವಣ್ಣನವರ ಈ ವಚನದ ಅರ್ಥವನ್ನು ನೋಡೋಣ.
ಷಟ್ಸ್ಥಲ ಪಥವಿಡಿದು ಲಿಂಗಾಂಗ ಸಾಮರಸ್ಯವ ಸಾಧಿಸುವ ವೀರ ಮಹೇಶ್ವರನಿಗೆ ಜಲತತ್ವವೇ ಅಂಗ. ಆ ಅಂಗಕ್ಕೆ ಅಂತರಂಗದ ಪರಿಶುದ್ಧಗೊಂಡ ಸುಬುದ್ಧಿಯೇ ಲಿಂಗವನರ್ಚಿಸುವ ನಿಜಹಸ್ತ. ಆ ಹಸ್ತಕ್ಕೆ ಸತ್ಯ ಅಸತ್ಯವ ವಿಮರ್ಶಿಸಿ ನೋಡುವ ಆಚರಣೆಗೆ ಆದೇಶಿಸುವ ಕರ್ತೃತ್ವವೇ ಶಿವಪ್ರಭೆಯೆನಿಸುವ ಸಾಧಕ್ಯ. ಆ ಸಾಧಕ್ಯಕ್ಕೆ ಶಿವತತ್ವ ಮಹಾಬೆಳಕಾದ ಶಿವಜ್ಞಾನವೇ ಶಕ್ತಿ. ಆ ಶಕ್ತಿಗೆ ಅಂತರಂಗದ ಅರಿವಿನ ಗಟ್ಟಿಗೊಂಡ ನಿಲುವಿನ ಗುರುವೇ ಲಿಂಗ. ಆ ಲಿಂಗಕ್ಕೆ ಅಂಗದಲ್ಲಿ ಲಿಂಗಗುಣವ ನೆಲೆಗೊಳಿಸುವ ಪ್ರತಿಷ್ಠೆಯೇ ಕಲೆ. ಆ ಕಲೆಗೆ ಜಿಹ್ವೇಂದ್ರಿಯವೇ ರಸಪದಾರ್ಥವನ್ನರ್ಪಿಸುವ ಮುಖ. ಆ ಮುಖಕ್ಕೆ ಸುರಸ ಪದಾರ್ಥವ ರೂಪು ರುಚಿ ತೃಪ್ತಿಯನರಿದು ನಿಷ್ಠಾಭಕ್ತಿಯಿಂದ ಗುರುಲಿಂಗಕ್ಕೆ ಅರ್ಪಿಸಿ ಸುರಸ ಪ್ರಸಾದ ಭೋಗವನ್ನನುಭವಿಸುತ್ತಿರುವಾತನೇ ನಿಮ್ಮ ನಿಜ ಮಹೇಶ್ವರನು ಎಂಬುದು ಈ ವಚನದ ತತ್ವಾನುಭವವಾಗಿದೆ. ನಮ್ಮ ಮುಂದಿನ ವಚನ. ಜಲವೇ ಅಂಗವಾದ ಮಾಹೇಶ್ವರನಲ್ಲಿ ಪ್ರಸಾದಿ ಪ್ರಾಣಲಿಂಗಿ ಶರಣ ಐಕ್ಯ ಭಕ್ತನಪ್ಪ ಅಂಗಪಂಚಕವು ಗರ್ಭೀಕೃತವಾಗಿ ಆ ಮಾಹೇಶ್ವರಂಗೆ ಗುರುಲಿಂಗ ಸಂಬಂಧವಾಗಿ ಆ ಲಿಂಗದಲ್ಲಿಯೇ ಶಿವಲಿಂಗ ಜಂಗಮಲಿಂಗ ಪ್ರಸಾದಲಿಂಗ ಮಹಾಲಿಂಗ ಆಚಾರಲಿಂಗವೆನಿಸುವ ಲಿಂಗ ಪಂಚಕವು ಗರ್ಭೀಕೃತವಾಗಿ ಗುರುಲಿಂಗವೇ ಆಶ್ರಯವಾಗಿ ಇಂತಿ ಷಡ್ವಿಧ ಲಿಂಗದಲ್ಲಿಯೇ ಬೆರೆಸಿ ಬೇರಿಲ್ಲದಿರಬಲ್ಲಡೆ ಮಾಹೇಶ್ವರನೆಂಬೆನಯ್ಯ ಮಹಾಲಿಂಗಗುರು ಶಿವಸಿದ್ಧೇಶ್ವರ ಪ್ರಭುವೆ. ಸಿದ್ಧಲಿಂಗೇಶ್ವರರ ಈ ವಚನದ ಅರ್ಥವನ್ನು ನೋಡೋಣ. ಜಲತತ್ವವೇ ಅಂಗವಾದ ಮಹೇಶ್ವರನಲ್ಲಿ ಪ್ರಸಾದಿ, ಪ್ರಾಣಲಿಂಗಿ, ಶರಣ, ಐಕ್ಯ, ಭಕ್ತಗಳೆಂಬ 5 ಅಂಗಸ್ಥಲಗಳು ಅಡಗಿರುತ್ತವೆ. ಈ ತೆರನಾಗಿ 6 ಸ್ಥಳವ ತನ್ನಲ್ಲಡಗಿಸಿಕೊಂಡ ಮಹೇಶ್ವರನಿಗೆ ಗುರುಲಿಂಗವೇ ಅರ್ಚನೆಗೆ ಅಳವಟ್ಟಿರುತ್ತದೆ. ಅಂತ ಗುರುಲಿಂಗದಲ್ಲಿಯೇ ಶಿವಲಿಂಗ, ಜಂಗಮಲಿಂಗ, ಪ್ರಸಾದಲಿಂಗ, ಮಹಾಲಿಂಗ ಮತ್ತು ಆಚಾರಲಿಂಗವೆನಿಸುವ ಪಂಚಲಿಂಗಗಳು ಗರ್ಭೀಕೃತವಾಗಿವೆ. ಅಂತಹ ಗುರುಲಿಂಗವೇ ಮಹೇಶ್ವರನಿಗೆ ಲಿಂಗಾಂಗ ಸಾಮರಸ್ಯವ ಸಾಧಿಸಿಕೊಳ್ಳಲು ಆಧಾರವಾಗಿದೆ. ಈ ತೆರನಾಗಿ ಗುರುಲಿಂಗವಿಡಿದು ಷಡ್ವಿಧ ಲಿಂಗದಲ್ಲಿ ಬೆರೆಸಿ ಬೇರಿಲ್ಲದೆ ಸಮರಸವಾಗಿರಬಲ್ಲವರನೇ ನಿಜ ಮಹೇಶ್ವರನೆಂಬುವರು ಎಂಬುದೇ ಈ ವಚನದ ತತ್ವಾನುಭವವಾಗಿದೆ. ಮುಂದಿನ ವಚನ.
ಹುಸಿ ಕಳವು ಪರದಾರ ಪರಹಿಂಸೆ ಪರನಿಂದೆಯ ಬಿಟ್ಟು ಲೋಕದ ನಚ್ಚು ಮಚ್ಚು ಸುಟ್ಟು ಸಚ್ಚಿದಾನಂದಲಿಂಗದಲ್ಲಿ ಮನವು ಬೆಚ್ಚಂತಿರ್ಪ ಅಚ್ಚ ಮಹೇಶ್ವರನ ತೋರಿ ಬದುಕಿಸಾಯನ್ನ ಅಖಂಡೇಶ್ವರ. ಷಣ್ಮುಖ ಶಿವಯೋಗಿಗಳ ಈ ವಚನದ ಅರ್ಥವನ್ನು ನೋಡೋಣ. ಸುಳ್ಳು, ಕಳವು, ಪರಸ್ತ್ರೀಗಮನ, ಪರಜೀವಿಗಳ ಹಿಂಸೆ, ಪರನಿಂದೆಗಳನ್ನು ಬಿಟ್ಟು ಲೋಕದ ಮಾನವರ ಕೀರ್ತಿ ವಾರ್ತೆಯನ್ನೊಳಗೊಂಡ ನಂಬಿಗೆ ಮೆಚ್ಚಿಗೆಯನ್ನು ಸುಟ್ಟು ಸಚ್ಚಿದಾನಂದ ಸ್ವರೂಪವಾದ ಪರಶಿವಲಿಂಗದಲ್ಲಿ ಮನವು ಬೆಸುಗೆಯಾಗಿ ಬೇರಿಲ್ಲದಿರುವ ಅಚ್ಚ ಮಹೇಶ್ವರನ ತೋರಿ ಎನ್ನನ್ನು ಸಾವು ಕೇಡಿಲ್ಲದ ಲಿಂಗವಾಗಿರಿಸುದೇವಾ ಎಂಬುದೇ ಈ ವಚನದ ತತ್ವಾನುಭವವಾಗಿದೆ. ಪ್ರಿಯ ವೀಕ್ಷಕರೇ, ಇಂದಿನ ವಚನವಾಣಿ ಕಾರ್ಯಕ್ರಮದಲ್ಲಿ ಸಾಕಷ್ಟು ವಚನಗಳನ್ನು ಕೇಳಿದಿರಿ, ಅವುಗಳ ಅರ್ಥವನ್ನು ಅರಿತುಕೊಂಡಿದ್ದೀರಿ. ಹಾಗೆ ಸರಳ ಭಾಷೆಯಲ್ಲಿ ಏನೆಲ್ಲ ಸಾರವನ್ನು ನಮಗೆ ಪ್ರಸಾರಿಸಿದೆ, ಆ ಸಾರವನ್ನು ನಮ್ಮ ಸಂಸಾರಕ್ಕೆ, ಸಮಾಜಕ್ಕೆ ಅಳವಡಿಸಿಕೊಳ್ಳುವುದರ ಮುಖೇನ ಸುಸ್ಥಿರದತ್ತ ನಾವೆಲ್ಲ ಸಾಗೋಣ ಅಂತ ಹೇಳ್ತಾ ಇಂದಿನ ಈ ಸಂಚಿಕೆಯನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಈ ಸಂಚಿಕೆಯಲ್ಲಿ ತಾವು ಕೇಳರಿತಂತಹ ಎಲ್ಲ ವಚನಗಳ ಸಂಗ್ರಹ ಹಾಗೂ ಅವುಗಳನ್ನು ಅರ್ಥೈಸಿರುವವರು ವಚನ ತತ್ವಾನುಭವ ಎಂಬ ಕೃತಿಯ ಲೇಖಕರಾದಂಥ ಶ್ರೀ ಸಿದ್ದರಾಮೇಶ್ವರ ಶರಣರು ಬೆಲ್ದಾಳ. ಇವರ ಮತ್ತೊಂದಷ್ಟು ವಚನಗಳೊಂದಿಗೆ ಭೇಟಿಯಾಗೋಣ. ನಿರಂತರವಾಗಿ ನೋಡ್ತಾ ಇರಿ ಶ್ರೀ BASAVA TV. ಇದು ಸಂಸ್ಕಾರದ ಬೆಳಕು. ಶರಣು ಶರಣಾರ್ಥಿ.